ಕ್ಷಣಹೊತ್ತು ಅಣಿಮುತ್ತು ಸ್ಫೂರ್ತಿದಾಯಕ ಕಥೆಗಳನ್ನು ನೀಡಿರುವಂತಹ ಶ್ರೀಯುತ ಎಸ್ ಷಡಕ್ಷರಿ ಅವರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಅರ್ಪಿಸುತ್ತಾ ಇಂದಿನ ವಿಷಯ ಕುದುರೆ ಕೆಟ್ಟ ಕನಸು ಕಂಡಿತ್ತ. ಕುದುರೆಗಳಿಗೂ ಕೆಟ್ಟ ಕನಸು ಬೀಳುತ್ತವೆಯೇ? ಜೀವಂತವಿರುವ ಮತ್ತು ಯೋಚಿಸುವ ಸಾಮರ್ಥ್ಯವಿರುವ ಎಲ್ಲ ಪ್ರಾಣಿಗಳಿಗೂ ಕನಸುಗಳು ಬೀಳುವುದು ಸಹಜ ಎನ್ನುತ್ತಾರೆ. ಒಬ್ಬ ರಾಜನ ಬಳಿ ಉತ್ತಮ ತಳಿಯ ಕುದುರೆ ಇತ್ತು. ಒಂದು ದಿನ ಬೆಳಗ್ಗೆ ಎದ್ದು ತಾನಿದ್ದ ಸ್ಥಳದಲ್ಲೇ ಅದು ಕದಲದೆ ಕುಳಿತಿತ್ತು. ಒತ್ತಾಯದಿಂದ ಎಬ್ಬಿಸಿದಾಗಲೂ ಮೂರು ಕಾಲಿನ ಮೇಲೆ ನಿಲ್ಲುತ್ತಿತ್ತು. ಮುಂಗಾಲನ್ನು ನೆಲದ ಮೇಲೆ ಊರುತ್ತಿರಲಿಲ್ಲ. ಮತ್ತೆ ಅಲ್ಲೇ ಕುಸಿದು ಬೀಳುತ್ತಿತ್ತು. ರಾವುತನಿಗೆ ಗಾಬರಿ. ಪ್ರೀತಿಯ ಕುದುರೆಗೆ ಹೀಗಾಗಿದ್ದನ್ನು ಕಂಡು ರಾಜನಿಗೂ ಚಿಂತೆಯಾಯಿತು. ಪಶುವೈದ್ಯರು ಕುದುರೆಯನ್ನು ಕೂಲಂಕಷವಾಗಿ ಪರೀಕ್ಷಿಸಿ, ಕುದುರೆ ಕಾಲಿಗೆ ಪೆಟ್ಟಾಗಿಲ್ಲ, ಅದು ಆರೋಗ್ಯವಾಗಿದೆ. ಬಹುಶಃ ಕುದುರೆ ಕಾಲಿಗೆ ಪೆಟ್ಟು ಬಿದ್ದ ಹಾಗೆ ಅದು ಮುರಿದು ಹೋದ ಹಾಗೆ ಕನಸು ಕಂಡಿರಬೇಕು. ಈಗ ಎದ್ದ ಮೇಲೂ ಕನಸಿನ ಅನುಭವ ಮರೆಯಾಗುತ್ತಿಲ್ಲ. ಕಾಲು ತುಂಡಾಗಿದೆ ಎಂಬ ಭಾವನೆ ಅದರ ಮನಸ್ಸಿನಲ್ಲಿ ದೃಢವಾಗಿ ನಿಂತಿದೆ. ಹಾಗಾಗಿ ಅದು ಆ ಕಾಲನ್ನು ಊರಲು ನಿರಾಕರಿಸುತ್ತಿದೆ ಎಂದರು. ಚಿಕಿತ್ಸೆಯ ವ್ಯವಸ್ಥೆ ಮಾಡಿದರು. ಒಂದು ಬಯಲಿನಲ್ಲಿ ಇಪ್ಪತ್ತು ಕುದುರೆಗಳನ್ನು ಸಾಲಾಗಿ ನಿಲ್ಲಿಸಿದರು. ಕಷ್ಟಪಟ್ಟು ಈ ಕುದುರೆಯನ್ನು ಅಲ್ಲಿಗೆ ಕರೆದುಕೊಂಡು ಹೋಗಿ ಸಾಲಿನಲ್ಲಿ ನಿಲ್ಲಿಸಿದರು. ಎಲ್ಲವೂ ಸಿದ್ಧವಾಗಿ ನಿಂತಿದ್ದಾಗ ಇದ್ದಕ್ಕಿದ್ದಂತೆ ಬಹು ಜೋರು ಶಬ್ದದ ನಗಾರಿಗಳನ್ನು ಬಾರಿಸಲಾಯಿತು. ಫಿರಂಗಿಗಳಿಂದ ತೋಪು ಹಾರಿಸಲಾಯಿತು. ದಿಢೀರೆಂದು ಬಂದ ಕಿವಿಗಡಚಿಕ್ಕುವ ಧ್ವನಿ ಕೇಳಿ ಎಲ್ಲ ಕುದುರೆಗಳು ಗಾಬರಿಗೊಂಡು ಸಿಕ್ಕಾಪಟ್ಟೆ ಓಡ ಹತ್ತಿದವು. ಇದನ್ನು ಕಂಡ ರಾಜನ ಕುದುರೆಗೆ ಕನಸಿನ ನೆನಪು ಮರೆತು ಹೋಯಿತು. ಎಲ್ಲ ಕುದುರೆಗಳೊಂದಿಗೆ ಈ ಕುದುರೆಯೂ ಓಡ ಹತ್ತಿತು. ಆಶ್ಚರ್ಯವೆಂದರೆ ಓಡುವಾಗ ಈ ಕುದುರೆ ಕುಂಟುತ್ತಿರಲಿಲ್ಲ, ಸಹಜವಾಗಿ ಓಡುತ್ತಿತ್ತು ಮತ್ತು ಕೆಲವೇ ನಿಮಿಷಗಳಲ್ಲಿ ಉಳಿದ ಕುದುರೆಗಳನ್ನು ಹಿಂದೆ ಹಾಕಿತು. ಇದನ್ನು ಕಂಡು ರಾಜನಿಗೆ ನಿರಾಳವಾಯಿತು. ನಮ್ಮ ಜೀವನದಲ್ಲೂ ಇಂತಹ ಪರಿಸ್ಥಿತಿಗಳು ಅನೇಕ ಬಾರಿ ಬರಬಹುದು. ನಾವು ಕನಸಿಗೆ ಹೆದರದೇ ಇರಬಹುದು, ಆದರೆ ಬೇರೆಯವರು ಆಡುವ ಮಾತುಗಳಿಗೆ ಹೆದರಿಬಿಡುತ್ತೇವೆ. ಯಾರಾದರೂ ನಮ್ಮ ಸಾಮರ್ಥ್ಯದ ಬಗ್ಗೆ ಕಡಿಮೆ ಅಂದಾಜು ಮಾಡಿದರೆ ನಾವು ಅದನ್ನು ನಂಬಿಬಿಡುತ್ತೇವೆ. ಅಥವಾ ನಮ್ಮ ಮುಂದಿನ ದಿನಗಳಲ್ಲಿ ಏನೋ ಕೆಡುಕಾಗುತ್ತದೆ ಎಂದು ಯಾರೋ ಭವಿಷ್ಯ ನುಡಿದರೆ ಗಾಬರಿಯಾಗಿ ಬಿಡುತ್ತೇವೆ. ಇದಕ್ಕೊಂದು ನಿಜ ಜೀವನದ ಉದಾಹರಣೆ ನೆನಪಾಗುತ್ತಿದೆ. ಒಂದು ತರಗತಿಯಲ್ಲಿ ನಲವತ್ತೆರಡು ವಿದ್ಯಾರ್ಥಿಗಳಿದ್ದರು.
ಪರೀಕ್ಷೆಯ ಮುನ್ನಾ ದಿನ ಉಪಾಧ್ಯಾಯರು ಈ ವರ್ಷದಿಂದ ಪರೀಕ್ಷಾ ಪದ್ಧತಿ ಬದಲಾಗಿದೆ, ಪ್ರಬಂಧ ರೀತಿಯ ಉತ್ತರಗಳ ಬದಲು ಕೇವಲ ಹೌದು ಅಥವಾ ಇಲ್ಲ ಎಂಬ ರೀತಿಯ ಉತ್ತರಗಳನ್ನು ನೀಡಬೇಕು. ಇದು ಬಹಳ ಕಷ್ಟಕರ ಪದ್ಧತಿ ಎಂದು ವಿದ್ಯಾರ್ಥಿಗಳಿಗೆ ತಿಳಿಸಿದರು. ಹೊಸ ಪದ್ಧತಿ, ಬಹಳ ಕಷ್ಟಕರ ಎಂಬ ಶಬ್ದಗಳನ್ನು ಕೇಳಿದ ಹದಿನಾರು ಜನ ಪರೀಕ್ಷೆಗೆ ಬರಲೇ ಇಲ್ಲ. ಹೆದರಿ ಮನೆಯಲ್ಲೇ ಕುಳಿತರು. ಆದರೆ ಪರೀಕ್ಷೆಗೆ ಬಂದ ಇಪ್ಪತ್ತಾರು ಜನಕ್ಕೆ ಹೊಸ ಪದ್ಧತಿ ಬಹಳ ಸರಳ ಎನ್ನಿಸಿತು. ಎಲ್ಲರೂ ಉತ್ತೀರ್ಣರಾದರು. ಹೆದರಿ ಪರೀಕ್ಷೆಗೆ ಬಾರದಿದ್ದ ಹದಿನಾರು ಜನ ಕೈಕೈ ಹಿಸುಕಿಕೊಂಡರು. ಹೆದರದೆ ಪರೀಕ್ಷೆಗೆ ಹಾಜರಾಗಿದ್ದರೆ ತಾವು ಉತ್ತೀರ್ಣರಾಗುತ್ತಿದ್ದೆವು ಅಲ್ಲವೇ ಎಂದು ಪೇಚಾಡಿಕೊಂಡರು. ಮುಂದಿನ ಬಾರಿ ನಾವು ಕಷ್ಟ, ಅಪಾಯ ಮುಂತಾದ ಮಾತುಗಳನ್ನು ಕೇಳಿದಾಗ ಅದಕ್ಕೆ ಹೆದರದೆ ನಮ್ಮ ಸಾಮರ್ಥ್ಯದ ಬಗ್ಗೆ ಆತ್ಮವಿಶ್ವಾಸ ಬೆಳೆಸಿಕೊಂಡರೆ ಆ ಕುದುರೆಯ ಪರಿಸ್ಥಿತಿ ನಮಗೆ ಆಗುವುದಿಲ್ಲ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನೀವು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಪ್ರೋತ್ಸಾಹಿಸಿ. ಧನ್ಯವಾದಗಳು.